ಎಲ್ಲ ಆಸ್ತಿಕ ಮಹಾಶಯರಿಗೆ ವಂದನೆಗಳು. ನಾಡದ್ದು ಮಂಗಳವಾರ ಭೂಮಿ ಹುಣ್ಣಿಮೆ ಬಂದಿದೆ. ತನ್ನಿಮಿತ್ತವಾಗಿ ನಾಲ್ಕು ವಿಚಾರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಮುದ್ರ ವಸನೇ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಭೂಮಿದೇವಿ ನಮೋಸ್ತುತೆ. ಭೂಮಿಯ ಸ್ತುತಿಯನ್ನು ಹೇಳಿದರು. ವಿಷ್ಣುಪತ್ನಿ ನಮ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ. ಈ ಶ್ಲೋಕ ಎದ್ದ ತಕ್ಷಣ ಹೇಳುವಂಥ ಶ್ಲೋಕ. ಭೂಮಿಯನ್ನು ನಾವು ಮೆಟ್ತೇವೆ. ಭೂಮಿ ದೇವಿ, ಭೂಮಿ ವಿಷ್ಣುವಿನ ಹೆಂಡತಿ. ಭೂಮಿಯನ್ನು ಸಮುದ್ರವಸನೆ ಅಂತ ಕರೆದರು. ಸಮುದ್ರವೇ ಅವಳ ವಸ್ತ್ರ, ಆಭರಣ. ಹಾಗೆ ಪರ್ವತ ಸ್ತನ ಮಂಡಿತೆ, ಪರ್ವತೆ ದೇವಿಯ ಭೂದೇವಿಯ ಸ್ತನಗಳು. ವಿಷ್ಣು ಪತ್ನಿ, ವಿಷ್ಣುವಿಗೆ ಎರಡು ಹೆಂಡರು, ಒಂದು ಶ್ರೀ, ಇನ್ನೊಂದು ಭೂಮಿ. ಶ್ರೀ ಭೂಮಿಭ್ಯಾಮರ್ಚಿತಂ ಯೋಗನಿಷ್ಠಂ ಹೇಳೇ ಕರೆದು. ಶ್ರೀ ಮತ್ತು ಭೂಮಿ ವಿಷ್ಣುವಿನ ಹೆಂಡರು. ಅಂತಹ ಭೂಮಿ ದೇವಿಗೆ ನಾವು ಅನಿವಾರ್ಯ ಬೆಳಗ್ಗೆ ಎದ್ದಿಂದ ರಾತ್ರಿ ಮಲಗುವ ತನಕ ನಾವು ಮೆಟ್ತಾನೆ ಇರ್ತೇವೆ, ಭೂಮಿ ಮೇಲೆ ಓಡಾಡೋದು. ಆದ್ದರಿಂದ ಪಾದಸ್ಪರ್ಶಂ ಕ್ಷಮಸ್ವಮೆ, ಅನಿವಾರ್ಯ ನಾವು ಭೂಮಿ ಮೇಲೆ ಓಡಾಡ್ತೇವೆ, ಅಮ್ಮ ನಮ್ಮನ್ನು ಕ್ಷಮಿಸುವಂಥ ಭೂಮಿದೇವಿಯಲ್ಲಿ ಪ್ರಾರ್ಥನೆ. ಇಂತಹ ಭೂದೇವಿಯನ್ನು ಒಂದು ಕಾಲದಲ್ಲಿ ಅತ್ಯಂತ ದುಷ್ಟನಾದ ಹಿರಣ್ಯ ಹಿರಣ್ಯಾಕ್ಷ ಎನ್ನುವ ರಾಕ್ಷಸ ಭೂಮಿಯನ್ನು ಹೀಗೆ ಸುತ್ತ ಹಾಸಿಗೆ ಸುತ್ತದಾಗೆ, ಕಶ್ಯಪು ಹಾಸಿಗೆ ಸುತ್ತದಾಗೆ ಸುತ್ತಿ ಒಯ್ತಾ ಇದ್ದಾನು ಭೂಮಿಯನ್ನು. ಅದು ದೇವತೆಗಳಿಗೆ ಗೊತ್ತಾಗಿ ಮಹಾವಿಷ್ಣುವಿನಲ್ಲಿ ಮೊರೆ ಇಟ್ಟರು. ಮಹಾವಿಷ್ಣು ವರಾಹ ರೂಪವನ್ನು ತಾ ವರಾಹ ಅವತಾರ ತಾಳ್ತಾನೆ. ವರಾಹ ಅವತಾರವನ್ನು ತಾಳಿ ಅವನ ಸಂಹಾರ ಮಾಡಿ ಭೂಮಿಯನ್ನು ಬಿಡಿಸ್ತಾನೆ. ಭೂಮಿ ಭೂಮಿಯಾಗಿ ಉಳಿತದೆ. ಅದನ್ನೇ ಹೇಳಿದರು, ವಿಷ್ಣು ಪತ್ನೈಚ ವಿದ್ಮಹೇ ವರಾಹೋದ್ಧತಾಯೈಚ ಧೀಮಹಿ ತನ್ನೋ ಭೂಮಿ ಪ್ರಚೋದಯಾತ್. ಭೂಮಿಯ ಗಾಯತ್ರಿ ಇದು. ವರಾಹನಿಂದ ಸಂರಕ್ಷಿಸಲ್ಪಟ್ಟವಳು. ವರಾಹ ಅಂದರೆ ವರಾಹರೂಪಿ ಮಹಾವಿಷ್ಣುವಿಂದ. ಆದ್ದರಿಂದ ವಿಷ್ಣು ಪತ್.